ಪತ್ರೊಡೆ ಅಂದರೆ ಮಂಗಳೂರು ಕಡೆ ಹೆಚ್ಚಿನವರ ಒಂದು ನೆಚ್ಚಿನ ತಿನಿಸು ಅಂತಲೇ ಹೇಳ್ಬೋದು. ಮಳೆಗಾಲ ಬಂತು ಅಂದರೆ ಅದರಲ್ಲೂ ಆಷಾಢ ಮಾಸದಲ್ಲಂತೂ ಈ ಪತ್ರೊಡೆಯನ್ನು ವಿಧ ವಿಧದ ರೀತಿಯಲ್ಲಿ ಮಾಡುವುದೇ ಒಂದು ಸಂಭ್ರಮ ಮಂಗಳೂರು ಕಡೆ. ಅದರಲ್ಲೂ ಮಳೆಗಾಲ ಬರಲೇಬೇಕು ಅಂತಿಲ್ಲ, ಈ ಕೆಸು ಉಂಟಲ್ಲ ಇದರಿಂದ ಯಾವಾಗ ಬೇಕಾದ್ರೂ ಪತ್ರೊಡೆ ಮಾಡ್ಕೊಳ್ಬೋದು. ಇದು ನೋಡಿ ಕಪ್ಪು ಕೆಸು, ಪಚಡಿ ಕೆಸು, ಚಳ್ಳಿ ಕೆಸು ಮತ್ತು ಅರ್ಕಂಜಿ ಮಾರು ಅಂತೆಲ್ಲ ಹೇಳ್ತಾರೆ ಈ ಕೆಸುವಿಗೆ. ಇದರಲ್ಲಿ ಎಲೆ, ಇದರ ಕಾಂಡ, ಇದರ ಗೆಡ್ಡೆ ಎಲ್ಲವನ್ನು ಕೂಡ ನಾವು ಅಡುಗೆಗೆ ಬಳಸುವಂಥದ್ದು. ಈ ಪತ್ರೊಡೆ ಅಂದರೆ ಈ ಕೆಸುವಿನಲ್ಲಿ ಉಂಟಲ್ವ ಯಾವುದು ಕೂಡ ವೇಸ್ಟ್ ಅಂತ ಇಲ್ಲವೇ ಇಲ್ಲ, ತುಂಬ ರುಚಿಯಾಗಿ ಬರ್ತದೆ. ಬೇರೆ ಕೆಸುವಿಗೆ ಕಂಪೇರ್ ಮಾಡಿದರೆ ಇದು ತುಂಬ ತುರಿಕೆ ಕೂಡ ಕಡಿಮೆ, ತುರಿಕೆ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಹಸಿ ಪಚ್ಚಡಿ ಕೂಡ ಇದನ್ನು ಮಾಡ್ಬೋದು, ತುಂಬ ರುಚಿಯಾಗಿರ್ತದೆ. ತಕ್ಷಣಕ್ಕೆ ಕೊಯ್ದು ಇದನ್ನು ಪತ್ರೊಡೆ ಮಾಡಿದರೂ ಕೂಡ ತುರಿಸುವುದಿಲ್ಲ, ಅಷ್ಟೊಂದು ರುಚಿ ಕೂಡ ಇರ್ತದೆ. ಎಲೆ ಸ್ವಲ್ಪ ದಪ್ಪ ಆದ ಕಾರಣ ಅದು ಪತ್ರೊಡೆಗೆ ಈ ಉಪ್ಕರಿ ಮಾಡಲಿಕ್ಕೆ ತುಂಬ ರುಚಿಯಾಗಿ ಬರ್ತದೆ. ನಾನಿವತ್ತೊಂದು ನಾಲ್ಕು ಎಲೆ ಕಟ್ ಮಾಡ್ಕೊಂಡಿದ್ದೇನೆ. ನಾನು ಒಂದು ಕಾಲು ಕೆ ಜಿ ಬೆಳ್ತಿಗೆ ಅಕ್ಕಿಯ ಪತ್ರೊಡೆಯನ್ನು ಮಾಡ್ತಾ ಇರೋದು. ಅದಕ್ಕೆ ಈ ಮೂರಿಂದ ನಾಲ್ಕು ಈ ಅಳತೆಯ ಈ ಸೈಜಿನ ಎಲೆ ಸಾಕಾಗ್ತದೆ. ಇದರ ಕಾಲನ್ನು ಕೂಡ ತೆಗೊಂಡಿದ್ದೇನೆ, ಏನಾದರೂ ಮೇಲೋಗರ ಮಾಡ್ಕೊಳ್ಬೋದು ಅಂತ. ಇನ್ನಿದನ್ನು ತೊಳ್ಕೊಂಡು ಒರೆಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ತಕ್ಷಣಕ್ಕೆ ಕೊಯ್ದು ಮಾಡ್ತೇನೆ. ಇದು ನಾನು ಕೊಯ್ದು ಜಾಸ್ತಿ ಹೊತ್ತು ಇಡೋದು, ನೆಕ್ಸ್ಟ್ ಡೇ ಮಾಡೋದು ಅದನ್ನಂತ ಎಂತ ಮಾಡೋದಿಲ್ಲ ಈ ಎಲೆಯಲ್ಲಿ. ಈಗ ಇದಕ್ಕೆ ಹಚ್ಚಲಿಕ್ಕೆ ಮಸಾಲೆಗೆ ನಾಲ್ಕು ಗಂಟೆ ನೆನೆಸಿರುವ ಒಂದು ಕಪ್ ಬೆಳ್ತಿಗೆ ಅಕ್ಕಿ, ಒಂದು ಪಾವು, ನಾಲ್ಕು ಗಂಟೆ ನೆನೆಸಿರುವ ಒಂದು ದೊಡ್ಡ ಚಮಚ ಉದ್ದಿನಬೇಳೆ, ಹಾಗೆ ಕಡಲೆಬೇಳೆ ಕೂಡ ನಾಲ್ಕು ಗಂಟೆ ನೆನೆಸಿರೋದು, ಇದು ಕೂಡ ಒಂದು ದೊಡ್ಡ ಚಮಚ ಇದೆ. ಇನ್ನು ಮೆಂತೆ ಇದು ಒಂದು ಟೀ ಚಮಚ, ಇದು ಕೂಡ ನಾಲ್ಕು ಗಂಟೆ ನೆನೆಸಿರುವಂಥದ್ದು, ನೀರು ಸಮೇತ ಹಾಕಿದ್ದೇನೆ. ಖಾರಕ್ಕೆ ಮೂರಿಂದ ನಾಲ್ಕು ಬ್ಯಾಡಗಿ ಮೆಣಸು, ಎರಡು ಗುಂಟೂರು ಮೆಣಸು, ಆರು ಎಸಳು ಬೆಳ್ಳುಳ್ಳಿ, ಒಂದು ಟೀ ಚಮಚ ಜೀರಿಗೆ, ಎರಡು ದೊಡ್ಡ ಚಮಚ ಕೊತ್ತಂಬರಿ. ಯಾವುದು ಕೂಡ ಹುರ್ಕೊಂಡಿಲ್ಲ, ಎಲ್ಲ ಹಸಿಯಾಗಿ ಹಾಕಿದ್ದೇನೆ. ರುಬ್ಲಿಕ್ಕೆ ಸ್ವಲ್ಪ ನೀರು, ಒಂದು ಟೀ ಚಮಚ ಉಪ್ಪು, ಕಾಲು ಟೀ ಚಮಚ ಅರಶಿನ ಪುಡಿ, ಕಾಲು ಕಪ್ ಆಗುವಷ್ಟು ಬೆಲ್ಲ, ಅರ್ಧ ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿ ಹಾಕಿದ್ದೇನೆ. ಇದನ್ನೀಗ ಗಟ್ಟಿಯಾಗಿ ರುಬ್ಕೊಳ್ಬೇಕು. ಒಂದು ಚಿರೋಟಿ ರವೆ ಕನ್ಸಿಸ್ಟೆನ್ಸಿಯಲ್ಲಿ ರುಬ್ಕೊಂಡ್ರೆ ಆಯಿತು. ತುಂಬ ನುಣ್ಣಗೆ ರುಬ್ಕೊಳ್ಬೇಕು ಅಂತ ಇಲ್ಲ, ಹಾಗೆ ನುಣ್ಣಗೆ ಆದರೂ ಏನಾಗೋದಿಲ್ಲ, ಆದರೆ ತೆಳ್ಳಗೆ ಆಗಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು. ನೋಡಿ ಈ ಹದಕ್ಕೆ ಇರಬೇಕು, ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು. ಇಲ್ಲಾಂದರೆ ನಮಗೆ ಅದು ಹಚ್ಚುವಾಗ ಸ್ವಲ್ಪ ಎಲೆಯಿಂದ ಆ ಕಡೆ ಈ ಕಡೆ ಹೋಗ್ತದೆ. ತೆಳ್ಳಗೆ ಮಾಡಿ ಹಚ್ಚುವ ವಿಧಾನ ಕೂಡ ಉಂಟು, ಅದು ಬೇರೆ ವಿಧಾನ. ಇದು ನೋಡಿ ನಾನೀಗ ಕಟ್ ಮಾಡಿ ತಂದಿರುವಂತಹ ಎಲೆ, ಇದರ ಮೇಲೆ ಆ ಒಂದು ಇಲ್ಲಿ ನೋಡಿ ಕಾಣ್ಬೋದು ನಿಮಗೆ, ಅದರ ಎಲೆಯಲ್ಲಿ ಮೇಲೆ ಉಂಟಲ್ವ, ಅದನ್ನು ನಾವು ತಗೊಳ್ಬೇಕು. ಅದು ನಮಗಿಲ್ಲದಿದ್ದರೆ ಮಡಚುವಾಗ ಹರಿದು ಹೋಗ್ತದೆ. ಅದಕ್ಕೋಸ್ಕರ ಈ ಅದರ ನಾರನ್ನು ತಗೊಳ್ಬೇಕು. ದಪ್ಪ ಉಂಟಲ್ವ ಅದು, ಮತ್ತು ಅದು ತೆಳ್ಳಗಿದ್ದರೆ ತೆಗಿಬೇಕು ಅಂತಿಲ್ಲ, ಯಾಕಂದರೆ ನಾವು ಎಲೆಯನ್ನು ರೌಂಡಾಗಿ ಮಡಚಲಿಕ್ಕೆ ಉಂಟು, ಆಗ ಇಲ್ಲದಿದ್ದರೆ ಹರಿದು ಹೋಗ್ತದೆ. ಫ್ರೆಶ್ ಆಗಿ ಕೂಡ ಮಾಡುವಂಥದ್ದಲ್ವ ಎಲೆ, ಅದಕ್ಕೋಸ್ಕರ ಇದನ್ನ ತೆಗಿಬೇಕು. ಇದನ್ನ ತೆಗೆದು ನಂತರ ಇದರ ಮೇಲೆ ಈಗಾಗಲೇ ನಾವು ರುಬ್ಕೊಂಡ ಮಸಾಲೆಯನ್ನು ಹಚ್ಚಿ ಪತ್ರೊಡೆಯನ್ನು ಮಾಡುವಂಥದ್ದು.
ತುಂಬ ರುಚಿಯಾಗಿ ಇರ್ತದೆ. ಈ ತರಹದ ಕೆಸು ನಿಮ್ಮ ಸುತ್ತಮುತ್ತ ಏನಾದರೂ ಇದ್ದರೆ ಇದನ್ನು ನೀವು ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಇರ್ತದೆ. ಹಾಗೆ ಒಂದು ಸಣ್ಣ ಗೆಡ್ಡೆ ಏನಾದರೂ ಸಿಕ್ಕಿದರೆ ಅದನ್ನು ತಂದು ನೆಟ್ಟರೆ ತುಂಬ ಆಗ್ತದೆ ಕೂಡ. ಇದು ಗಡ್ಡೆಯನ್ನು ಕೂಡ ನೀವು ಹಾಗೆ ಉಪ್ಪು ಹಾಕಿ ಬೇಯಿಸಿ ತಿನ್ನಲಿಕ್ಕೆ ಆಗಿರ್ಬೋದು, ಅದರಿಂದ ನಾವು ದಿಲು ಮಾಡಲಿಕ್ಕೆ ಎಲ್ಲ ತುಂಬ ರುಚಿಯಾಗಿರ್ತದೆ. ಪಲ್ಯಕ್ಕೆ ಉಪ್ಕರಿಗೆಲ್ಲ ಕೂಡ ತುಂಬ ರುಚಿಯಾಗಿ ಇರ್ತದೆ. ನೋಡಿ, ಈ ತರಹ ಇದರ ಮೇಲಿನ ನಾರನ್ನು ತೆಗೊಳ್ಬೇಕು. ಇದು ಮತ್ತೆ ಒಂದು ಎಲೆಯ ಮೇಲೆ ಒಂದು ಎಲೆ ಇಟ್ಟು ಮಸಾಲೆಯನ್ನು ಇದರ ಮೇಲೆ ಹಚ್ಚುತ್ತಾ ಹೋಗಬೇಕು. ನೋಡಿ, ಈ ತರಹ ಹಿಟ್ಟನ್ನು ಹಾಕ್ಕೊಂಡು ಈಗ ಇದರ ತೆಳ್ಳಗೆ ತೆಳುವಾಗಿ ಸ್ಪ್ರೆಡ್ ಮಾಡಬೇಕು. ಇನ್ನೊಂದು ವಿಧ ಉಂಟು, ಈ ಹಿಟ್ಟನ್ನು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಮಾಡುವಂಥದ್ದು. ಅದಕ್ಕೆ ಎಲೆ ಜಾಸ್ತಿ ಬೇಕು, ತುಂಬ ಎಲೆ ಬೇಕು. ಈ ಮೂರು ನಾಲ್ಕು ಎಲೆ ಎಲ್ಲ ಸಾಕಾಗೋದಿಲ್ಲ. ಆ ಹಿಟ್ಟಿಗೆ ಎಲೆಯನ್ನು ಮುಳುಗಿಸೋದು, ಒಂದು ಎಲೆಯ ಮೇಲೆ ಒಂದು ಎಲೆ ಹೀಗೇ ಇಡುದು, ಇಡ್ತಾ ಮತ್ತೆ ರೌಂಡ್ ಮಾಡಿ ಅದನ್ನು ಬೇಯಿಸೋದು. ಅದಕ್ಕೆ ಎಲೆ ತುಂಬ ಜಾಸ್ತಿ ಬೇಕು. ಈ ತರಹ ದಪ್ಪ ಮಾಡಿದರೆ ಎಲೆ ಜಾಸ್ತಿ ಬೇಕಾಗೋದಿಲ್ಲ, ಸ್ವಲ್ಪ ಸಾಕಾಗ್ತದೆ. ನಾನು ನಿಮಗೆ ಹೇಳ್ತಾ ಇದ್ದೇನೆ, ಒಂದು ಕಾಲು ಕೆ ಜಿ ಅಕ್ಕಿಗೆ ಈ ಅಳತೆಯದ್ದು ಒಂದು ಮೂರು ಅಥವಾ ನಾಲ್ಕು ಎಲೆ. ಇದೇ ತುಂಬ ದೊಡ್ಡದಾಗ್ತದೆ ಈ ಎಲೆ. ಈ ಎಲೆ ದೊಡ್ಡ ಸೈಜಿದು ಸಿಕ್ಕಿದರೆ ಒಂದು ಎರಡು ಎಲೆ ಸಾಕಾಗ್ತದೆ. ಆ ಒಂದು ಅಂದಾಜಲ್ಲಿ ನೀವು ಇನ್ನು ಎಷ್ಟು ಜಾಸ್ತಿ ಮಾಡಬೇಕಾ ಅದನ್ನು ಡಬಲ್ ಮಾಡಿಕೊಂಡು ನೀವು ಎಲೆಯನ್ನು ಕೂಡ ಕೊಯ್ದು ಇಡ್ಬೋದು. ಅಂದರೆ ಒಮ್ಮೆಗೆ ಜಾಸ್ತಿ ಎಲೆ ಕೊಯ್ದರೆ ಮತ್ತೆ ಅದು ಸುಮ್ಮನೆ ವೇಸ್ಟ್ ಅಲ್ವಾ, ಹಾಗಾಗಿ ಆ ಒಂದು ಅಂದಾಜಲ್ಲಿ ಮಾಡಿಕೊಂಡ್ರೆ ಸಾಕು. ಮತ್ತು ತಕ್ಷಣಕ್ಕೆ ಕೊಯ್ದು ಮಾಡುವ ಕಾರಣ ನಮಗೆ ಬೇಕಾದಾಗ ಕೊಯ್ದುಕೊಳ್ಬೋದು. ತುಂಬ ಜಾಸ್ತಿ ಇದನ್ನು ಇದು ಮಾಡಬೇಕು ಅಂತ ಒಮ್ಮೆ ಕೊಯ್ದು ಇಡಬೇಕು ಅಂತ ಕೂಡ ಇಲ್ಲ. ನೋಡಿ, ಈ ತರಹ ತೆಳುವಾಗಿ ಹಿಟ್ಟನ್ನು ಈಗ ಈ ತರಹ ಮಸಾಲೆ ಹಾಕಿ ರುಬ್ಬಿದ ಹಿಟ್ಟನ್ನು ಎಲೆಗೆ ಹಚ್ಚಿಕೊಂಡು ಬರಬೇಕು. ಇನ್ನು ಇನ್ನೊಂದು ಎಲೆಯನ್ನು ಇದರ ಮೇಲೆಗೆ ಹೀಗೆ ಇಟ್ಟು ಮತ್ತೆ ಮಸಾಲೆಯನ್ನು ತೆಳುವಾಗಿ ಅದೇ ತರಹ ಹಚ್ಚುವಂಥದ್ದು. ನೋಡಿ, ಹೀಗೆ ನಾವು ಈಗ ಈಗಾಗಲೇ ಎಲೆಯನ್ನು ಕಟ್ ಮಾಡಿಕೊಂಡು, ಕಾಡು ಕೆಸುವಿನ ಎಲೆಯನ್ನು ಕಟ್ ಮಾಡಿಕೊಂಡು ಪತ್ರೊಡೆ ಗ್ರೇವಿ ಮಾಡುವ ಒಂದು ವಿಧಾನವನ್ನು ತೋರಿಸಿದ್ದೇವೆ. ಈ ಎಲೆಯನ್ನು ಕೂಡ ಕಟ್ ಮಾಡಿ ಮಾಡ್ಬೋದು ಪತ್ರೊಡೆ, ಅದು ಕೂಡ ತುಂಬ ರುಚಿಯಾಗಿರ್ತದೆ. ಪತ್ ಕಟ್ ಮಾಡಿ ಹಾಕಿ ಉಪ್ಕರಿ ಮಾಡ್ಬೋದು, ಮಸಾಲೆ ಮಾಡ್ಬೋದು, ಆ ತರಹ ಕೂಡ ಮಾಡ್ಬೋದು. ಇದೇ ಮಸಾಲೆಯನ್ನು ಸ್ವಲ್ಪ ತೆಂಗಿನ ತುರಿ ಎಲ್ಲ ಹಾಕಿ ರುಬ್ಕೊಂಡ್ರೆ ತವಾ ಫ್ರೈಗೆ ಕೂಡ ಯೂಸ್ ಮಾಡ್ಬೋದು, ಮತ್ತು ಕಡುಬನ್ನು ಹಾಗೆ ಕೂಡ ತಿನ್ಬೋದು. ಈ ಪತ್ರೊಡೆ ಮಾಡುವಾಗ ನಾವು ಮೇಯ್ನಾಗಿ ಗಮನಿಸಬೇಕಾದ್ದು ಹುಣಸೆ ಹುಳಿ ಸ್ವಲ್ಪ ಜಾಸ್ತಿ ಹಾಕಬೇಕಾಗ್ತದೆ. ಕೆಸುವಿನ ಎಲೆಯಲ್ಲಿ ಸ್ವಲ್ಪ ತುರಿಕೆ ಇರ್ತದೆ ಅಲ್ವಾ, ಹಾಗಾಗಿ ಹುಣಸೆ ಹುಳಿ ಸ್ವಲ್ಪ ಜಾಸ್ತಿ ಹಾಕಿ ರುಬ್ಬಬೇಕು. ಮತ್ತು ಉಪ್ಕರಿಗೆ ನಾವು ಮತ್ತೆ ಇದಕ್ಕೆ ಹುಳಿ ಮೆಣಸೆಲ್ಲ ಎಂತ ಹಾಕಲಿಕ್ಕೆ ಇಲ್ಲದ ಕಾರಣ ಈ ಮಸಾಲೆ ರುಬ್ಬುವಾಗಲೇ ಎಲ್ಲ ಸರಿಯಾಗಿ ತಾಗಬೇಕು, ಇಲ್ಲದಿದ್ದರೆ ಮತ್ತೆಂತ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಇಲ್ಲಿ ನಾನಿಲ್ಲಿ ಮೂರು ಎಲೆ ತೆಗೊಂಡಿದ್ದೇನೆ, ಮತ್ತೆ ಇದಕ್ಕೆ ಒಂದು ಎಲೆ ಸೇರಿಸಿದ್ದೇನೆ ಆಯಿತಾ, ಕೆಳಗಿಂದ ಒಂದು ಎಲೆ ಸೇರಿಸಿದ್ದೇನೆ. ಹಾಗಾಗಿ ಟೋಟಲಾಗಿ ನಾಲ್ಕು ಎಲೆಯ ಕಡುಬನ್ನು ನಾನು ಮಾಡಿದ್ದೇನೆ. ಮತ್ತು ಒಂದೇ ಎಲೆ ಉಳಿತದೆ ಅಂತೇಳಿ ನಾನು ಒಂದು ಎಲೆಗೆ ಮಸಾಲೆ ಹಚ್ಚಿ ಅದನ್ನು ಕೆಳಗಿಂದ ಇಟ್ಟು ಅದರ ಮೇಲೆ ಈ ಎಲೆಗಳನ್ನು ಇಟ್ಟು ಮತ್ತೆ ಫೋಲ್ಡ್ ಮಾಡಿರೋದು. ಟೋಟಲಾಗಿ ನಾನು ನಾಲ್ಕು ಎಲೆಯನ್ನು ಬಳಸಿಕೊಂಡಿದ್ದೇನೆ ಒಂದು ಪಾವು ಅಕ್ಕಿಗೆ, ಒಂದು ಕಪ್ ಅಕ್ಕಿಗೆ, ಅಂದರೆ ಕಾಲು ಕೆ ಜಿ ಅಕ್ಕಿಗೆ. ಮಾಮೂಲು ನೀವು ಬಳಸುವ ಬೆಳ್ತಿಗೆ ಅಕ್ಕಿಯನ್ನೇ ಯೂಸ್ ಮಾಡ್ಬೋದು, ಆದರೆ ಸ್ವಲ್ಪ ಅಂಟು ಇರುವಂತಹ ಅಕ್ಕಿಯನ್ನು ಯೂಸ್ ಮಾಡಬೇಡಿ. ದೋಸೆ ಎಲ್ಲ ಮಾಡುವಾಗ ಅಂಟು ಬರ್ತದಲ್ವ, ಅಂಥ ಅಕ್ಕಿಯನ್ನು ಪತ್ರೊಡೆಗೆ ಬಳಸಬೇಡಿ. ಅದು ಸ್ವಲ್ಪ ಅಂಟು ಅಂಟಾಗಿ ಬರ್ತದೆ ಪತ್ರೊಡೆ. ಉದುರುದುರಾಗಿ ಬರಬೇಕು ನಮಗೆ ಉಪ್ಕರಿಗೆಲ್ಲ ಮಾಡುವಾಗ ಉದುರುದುರಾಗಿ ಬರಬೇಕು. ನೋಡಿ, ಈ ತರಹ ಮಡಚಿ ಪೂರ್ತಿ ಮಸಾಲೆ ಹಚ್ಚಿಕೊಳ್ಬೇಕು. ಈಗ ನಮಗೆ ಈ ನಾಲ್ಕು ಎಲೆಗೆ ರುಬ್ಬಿದ ಮಸಾಲೆ ಸರಿಯಾಗಿದೆ. ಈಗ ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿಯಾಗಲಿಕ್ಕೆ ಇಟ್ಟಿದ್ದೆ. ನಂತರ ಒಂದು ಪ್ಲೇಟಲ್ಲಿ ಕಡುಬನ್ನು ಇಟ್ಟು ಇದನ್ನೊಂದು ನಲವತ್ತೈದು ನಿಮಿಷ ದೊಡ್ಡ ಉರಿಯಲ್ಲಿ ಬೇಯಿಸ್ಕೊಂಡಿದ್ದೇನೆ. ಇಲ್ಲಿ ಈಗ ಪತ್ರೊಡೆ ಕಡುಬು ಬೆಂದಿದೆ. ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಬಿಸಿ ಬಿಸಿ ಇರುವಾಗ ಸ್ವಲ್ಪ ಅಂಟು ಥರ ಇರ್ತದೆ. ಮತ್ತು ನಾವು ಇದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಇದೇ ಪತ್ರೊಡೆಯನ್ನು ಹೀಗೆ ಮಾಡಿ ನೀವು ತವಾ ಫ್ರೈ ಕೂಡ ಮಾಡ್ಬೋದು, ಅಥವಾ ಇದನ್ನು ತೆಂಗಿನೆಣ್ಣೆ ಜೊತೆ ಆಗಿರ್ಬೋದು, ಹಾಗೆಯೇ ಆಗಿರ್ಬೋದು. ತಿನ್ನಲಿಕ್ಕೆ ಕೂಡ ತುಂಬ ರುಚಿಯಾಗಿರ್ತದೆ. ಯಾಕಂದರೆ ಮೆಣಸು, ಹುಳಿ, ಬೆಲ್ಲ ಎಲ್ಲ ಕೂಡ ಹಾಕಿರುವಂಥದ್ದಲ್ವ. ಬೆಲ್ಲ ಮತ್ತು ಮಸಾಲೆ ರುಬ್ಬುವಾಗ ಹಾಕಲೇಬೇಕು ಅಂತಿಲ್ಲ ಆಯಿತಾ. ಅದು ಹಾಕಿದರೆ ಟೇಸ್ಟ್ ಹಾಗೆ ತಿನ್ನಲಿಕ್ಕೆ ಕೂಡ ಚೆನ್ನಾಗಿರ್ತದೆ. ಈ ತರಹ ಚಿಕ್ಕ ಚಿಕ್ಕ ಪೀಸಾಗಿ ಈಗ ಕಟ್ ಮಾಡಿ ಇಟ್ಟಿದ್ದೇನೆ. ಇದು ಯಾಕೆ ಅಂದರೆ ನಮಗೆ ಉಪ್ಕರಿ ಮಾಡಲಿಕ್ಕೆ. ಪೂರ್ತಿ ತಣ್ಣಗೆ ಆದಮೇಲೆ ಕಟ್ ಮಾಡ್ಕೊಳ್ಳಿ. ಈಗ ಬಾಣಲೆಗೆ ಒಂದರಿಂದ ಎರಡು ದೊಡ್ಡ ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು ಟೀ ಚಮಚ ಉದ್ದಿನಬೇಳೆ, ಒಂದು ಟೀ ಚಮಚ ಕಡಲೆಬೇಳೆ, ಒಂದು ಟೀ ಚಮಚ ಸಾಸಿವೆ, ನಂತರ ಒಂದು ಕೆಂಪು ಮೆಣಸನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಕರಿಬೇವಿನ ಎಲೆ. ಇಲ್ಲಿ ಸಾಸಿವೆ ಎಲ್ಲ ಸಿಡಿಲಿ, ಕರಿಬೇವಿನ ಎಲೆ ಎಲ್ಲ ಗರಿ ಗರಿ ಆಗಿದೆ. ಈಗ ಇದಕ್ಕೆ ಈಗ ನಾವು ಕಟ್ ಮಾಡಿ ಇಟ್ಟಂತಹ ಪತ್ರೊಡೆಯ ತುಂಡುಗಳನ್ನು ಹಾಕಬೇಕು. ಮತ್ತು ಒಂದೂವರೆ ಕಪ್ನಷ್ಟು ತೆಂಗಿನ ತುರಿ, ಕಾಲು ಕಪ್ ಬೆಲ್ಲ ಮತ್ತೆ ಹಾಕ್ಕೊಂಡಿದ್ದೇನೆ. ಇದನ್ನೀಗ ಸಣ್ಣ ಉರಿಯಲ್ಲಿಟ್ಟು ನಯವಾಗಿ ಮಿಶ್ರ ಮಾಡಿಕೊಳ್ಬೇಕು. ಮತ್ತು ಇದಕ್ಕೆ ನೀವು ಬೆಲ್ಲ ನಿಮಗೆ ಸಿಹಿ ಬೇಡವೇ ಬೇಡ ಅಂತಿದ್ದರೆ ಬೆಲ್ಲ ಹಾಕದೇ ಮಾಡ್ಬೋದು. ನನಗೆ ಸ್ವಲ್ಪ ಸ್ವೀಟ್ ಬೇಕು, ಹಾಗಾಗಿ ನಾನು ಬೆಲ್ಲ ಹಾಕಿದ್ದೇನೆ. ಎರಡು ನಿಮಿಷ ಸಣ್ಣ ಉರಿಯಲ್ಲಿ ಇದನ್ನು ಹಾಗೆ ಬಿಸಿಯಾಗಲಿಕ್ಕೆ ಬಿಟ್ಟಿದ್ದೆ. ಈಗ ಮತ್ತೆ ಮುಚ್ಚಳ ತೆಗೆದು ಚೆನ್ನಾಗಿ ಒಂದು ಸಲ ಇದನ್ನ ಮಿಶ್ರ ಮಾಡ್ಕೊಳ್ತೇನೆ. ತುಂಬ ರುಚಿಯಾಗಿ ಇರ್ತದೆ. ಈಗ ಇಲ್ಲಿ ರುಚಿಯಾದ ಪತ್ರೊಡೆ ಉಪ್ಕರಿ ರೆಡಿ ಕೂಡ ಆಯಿತು ನೋಡಿ. ಖಂಡಿತವಾಗ್ಲೂ ಟ್ರೈ ಮಾಡಿ. ನಾನು ಹೇಳಿದ ಈ ಅಳತೆಯಲ್ಲಿಯೇ ಟ್ರೈ ಮಾಡಿ, ತುಂಬ ರುಚಿಯಾಗಿ ಇರ್ತದೆ. ಎಲ್ಲವೂ ಸರಿಯಾದ ಒಂದು ಅಳತೆಯಲ್ಲಿ ನಿಮಗೆ ನಾನು ಎಷ್ಟು ಸಾಮಗ್ರಿ ಹಾಕಬೇಕು ಅಂತ ಹೇಳುವುದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಹಾಗೆ ಮಸಾಲೆ ರುಬ್ಬುವಾಗ ನೀವು ಬೇಕಿದ್ದರೆ ಹೆಸರು ಕಾಳು ಅಥವಾ ಹೆಸರು ಬೇಳೆಯನ್ನು ಕೂಡ ಸೇರಿಸ್ಬೋದು. ರುಚಿಯಾಗಿ ಇರ್ತದೆ, ಹಾಗೆ ತಂಪು ಕೂಡ. ಮತ್ತು ಮೆಂತೆ ಹಾಕುವ ಉದ್ದೇಶ ಅಂದರೆ, ಒಂದು ಅದರ ಒಂದು ಮೆಂತೆ ಹಾಕಿದ ಫ್ಲೇವರ್ ಚೆನ್ನಾಗಿ ಇರ್ತದೆ, ಇನ್ನೊಂದು ಕೆಸು ಸ್ವಲ್ಪ ಉಷ್ಣ ಆದ ಕಾರಣ ಆ ಉಷ್ಣವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಬೇಕಾಗಿ ಮೆಂತೆಯನ್ನು ಹಾಕುವಂಥದ್ದು. ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಮತ್ತೆ ಇನ್ನೊಂದು ಒಳ್ಳೆಯ ರುಚಿಯಾದ ರೆಸಿಪಿ ಜೊತೆ ಸಿಗೋಣ. ಧನ್ಯವಾದಗಳು.